ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಎರಡನೇ ವಾರದ ಕಿಚ್ಚನ ಪಂಚಾಯಿತಿ ಬಗ್ಗೆ ರಿವ್ಯೂ ಕೊಡೋದಕ್ಕೆ ನಾನು ಬಂದಿದ್ದೇನೆ. ಮೊದಲಿಗೆ ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲಿ ನನಗೆ ಅನ್ಸಿದ್ದ ಅಭಿಪ್ರಾಯ ಏನಂದ್ರೆ, ಅಶ್ವಿನಿ ಗೌಡ ಅವ್ರು ಏನಾದ್ರೂ ಬಿಗ್ ಬಾಸ್ ಮನೆಗೆ ಬಿಗ್ ಬಾಸ್ಗೆ ದತ್ತು ಪುತ್ರಿನ ಅಂತ ನನಗೆ ಅನಿಸ್ತು. ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ, ಈ ಒಂದು ವಿಚಾರನ ಮಾತಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಎಲ್ಲಾ ವೀಕ್ಷಕರಿಗೆ ಗೊತ್ತು, ನಿಮಗೂನು ಗೊತ್ತು, ಕಳೆದ ಎರಡು ವಾರಗಳಿಂದ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಮಾತಾಡ್ತಾ ಇದ್ದಾರೆ, ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ. ಆದ್ರೆ ಇವತ್ತಿನ ರಾತ್ರಿ ನಡೆದಂತಹ ಏನು ಪಂಚಾಯಿತಿಯಲ್ಲಿ ಆ ಕಾಕ್ರೋಚ್ ಸುಧಿಯವರು ಇತ್ಕೊಂಡು ಅಶ್ವಿನಿ ಗೌಡ ಅವ್ರನ್ನ ಈ ಅಮ್ಮ ಅಂತ ಅಂದಿದ್ದ ವರ್ಡ್ಗೆ ಅವರು ತುಂಬಾನೇ ಈ ಅಮ್ಮ ಅನ್ಬಾರ್ದು ನನ್ನ, ಅದು ನನ್ಗೆ ರೆಸ್ಪೆಕ್ಟ್ ಕೊಟ್ಟಂಗಲ್ಲ ಅಂದ್ಬಿಟ್ಟು ಅಲ್ಲೇನೆ ಆ, ಸುದೀಪ್ ಸರ್ ಮುಂದೆನೆ ಹೇಳಿದ್ರು. ಆದ್ರೆ ಈ ಎರಡು ವಾರಗಳಿಂದ ಅವರು ಮನೆಯ ಅಭ್ಯರ್ಥಿಗಳನ್ನ ಏನೆಲ್ಲ ಮಾತುಗಳು ಅನ್ಕೊಂಡ್ ಬಂದಿದ್ರು ಅದೆಲ್ಲ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟಂಗ ಆಗುತ್ತೆ ಅಶ್ವಿನಿ ಗೌಡ ಅವರ ಪ್ರಕಾರ ಅನ್ನೋದು ನನ್ನ ಅಭಿಪ್ರಾಯ. ಈ ಒಂದು ವಿಚಾರದ ಕುರಿತು ಬಿಗ್ ಬಾಸ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು ಪ್ರಶ್ನೆ ಮಾಡ್ಬೇಕಾಗಿತ್ತು ಅಶ್ವಿನಿ ಗೌಡ ಅವ್ರನ್ನ ಅಂತ ನನಗೆ ಅನಿಸ್ತು. ಯಾಕೆ ಅಂದ್ರೆ ಈ ಅಮ್ಮ ಈ ಅಮ್ಮ ಅಂದಿದ್ದು ಒಂದು ವರ್ಡ್ ಅವ್ರಿಗೆ ಇಷ್ಟ ಆಗ್ಲಿಲ್ಲ, ಅದು ರೆಸ್ಪೆಕ್ಟ್ಫುಲ್ ಅಲ್ಲ ಅಂತ ಅವ್ರಿಗೆ ಅನಿಸ್ದಾಗ ಏನು ರ- ರಕ್ಷಿತಾ ಶೆಟ್ಟಿನ ಏನು ಬಫೂನ್ ಅಂದಿದ್ದಾಗಿರ್ಬೋದು, ಕಾವ್ಯ ಅವ್ರನ್ನ ಗಿಫ್ಟ್ ವೋಚರ್ ಅಂದಿದ್ದಾಗಿರ್ಬೋದು, ಮತ್ತೆ ಅಶ್ವಿನಿನ ಮೈ ಫುಟ್ ಅಂದಿದ್ದಾಗಿರ್ಬೋದು, ಈ ಎಲ್ಲ ವರ್ಡ್ಗಳನ್ನು ರೆಸ್ಪೆಕ್ಟ್ ಕೊಟ್ಟಂಗ ಆಗುತ್ತಾ? ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ಸುದೀಪ್ ಸರ್ ಕಾಕ್ರೋಚ್ ಸುಧಿ ಅವರಿಗೆ ತುಂಬಾನೇ ಕ್ಲಾಸ್ ತಗೊಂಡ್ರು. ಅಸುರಾಧಿಪತಿಯಾಗಿ ನಿಮ್ಗೆ ಕೊಟ್ಟಿದ್ದಂತ ಸರ್ವಾಧಿಕಾರವನ್ನು ನೀವು ಸರಿಯಾಗಿ ಉಪಯೋಗ ಮಾಡ್ಕೊಳ್ಳಿಲ್ಲ. ಔಟ್ ಸೈಡ್ ನಿಮ್ಗೆ ಏನ್ ಇಮೇಜ್ ಇದೆ ಆ ಇಮೇಜ್ಗೆ ಸೆಟ್ ಆಗೋ ತರನೇ ಟಾಸ್ಕ್ ನೀಡಿದ್ರು ಏನು ಬಿಗ್ ಬಾಸ್. ಬಟ್ ನೀವು ತುಂಬಾ ಒಳ್ಳೆಯವರಾಗೋದಕ್ಕೋಸ್ಕರ ಹೋಗ್ಬಿಟ್ಟು ಟಾಸ್ಕ್ ನ ಏನ್ ಎಂಟರ್ಟೈನ್ಮೆಂಟ್ ಆಗಿ ಸಾಕ್ಬೇಕಾಯ್ತು ಆ ಟಾಸ್ಕ್ ನ ನೀವು ಸರಿಯಾಗಿ ನಡ್ಸ್ಕೊಡ್ಲಿಲ್ಲ ಅಂತ ಸುಧಾ ಏನು ಕಾಕ್ರೋಚ್ ಸುಧಿ ಅವ್ರ ಮೇಲೆ ಸುದೀಪ್ ಸರ್ ಸಿಡಿಮಿಡಿಗೊಂಡ್ರು. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಈ ಬಾರಿಯ ಹನ್ನೆ ಸೀಸನ್ ಹನ್ನೆರಡರಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳಲ್ಲಿ ಯಾರು ಸಹ ಯ- ಜನಗಳಾಗಿರ್ಬೋದು, ಬಿಗ್ ಬಾಸ್ ಆಗಿರ್ಬೋದು, ಎಕ್ಸ್ಪೆಕ್ಟ್ ಮಾಡ್ತಾರ ರೇಂಜ್ಗೆ ಪರ್ಫಾರ್ಮೆನ್ಸ್ ನೀಡ್ತಾ ಇಲ್ಲ. ನನಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ಈಗ್ಲಿಂದ ಈಗ್ಲೇನೆ ಯಾರಾದ್ರೂ ಮನೆಯಿಂದ ಹೊರಗಡೆ ಹೋಗ್ಬೇಕಂದ್ರೆ ಮನೆಯಿಂದ ಹೊರಗಡೆ ಹೋಗ್ಬೇಡಿ ಅಂದ್ಬಿಟ್ಟು ಸುದೀಪ್ ಸರ್ ಬಿಗ್ ಬಾಸ್ ಮನೆ ಬಾಗಲ್ನ ಸಹ ಓಪನ್ ಮಾಡಿಸಿದ್ರು. ನಂತರ ಈ ಒಂದು ಎಪಿಸೋಡ್ ನಲ್ಲಿ ಸುದೀಪ್ ಸರ್ ತುಂಬಾನೇ ಕ್ಲಾಸ್ ತಗೊಂಡಿದ್ದು, ತುಂಬಾನೇ ಆ, ಬುದ್ಧಿವಾದ ಹೇಳಿದ್ದು ಯಾರಿಗೆ ಅಂದ್ರೆ ಧ್ರುವಂತ್ ಅವ್ರಿಗೆ. ನಾನು ಪ್ರತಿಯೊಂದು ಎಪಿಸೋಡ್ ನ ರಿವ್ಯೂದಲ್ಲಿ ಹೇಳ್ಕೊಂಡೇ ಬರ್ತಾ ಇದ್ದೀನಿ, ಧ್ರುವಂತ್ ಅವರು ಯಾಕೋ ತಮ್ಮ ತ್ಯಾಗ ರಾಜ ತ್ಯಾಗ ಪುರುಷರಾಗೋಗ್ತಾ ಇದಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ. ಸೇಮ್ ಅದೇ ಟಾಪಿಕ್ ಬಗ್ಗೆ ಸುದೀಪ್ ಸರ್ ಇವತ್ತು ಮಾತಾಡಿದ್ರು. ಧ್ರುವಂತ್ ಅವರಿಗೆ ಕ್ಲಿಯರ್ ಕಟ್ ಆಗಿ ಒಂದೇ ಶಾಟ್ ಅಲ್ಲಿ ಹೊಡೆದಂಗೆ ಹೇಳಿದ್ರು, ಈ ತರ ಇರೋರು ಬಿಗ್ ಬಾಸ್ ಮನೆಯಲ್ಲಿ ಈ ತರ ಮಾತಾಡೋರು ಇದುವರೆಗೂ ಹನ್ನೆರಡು ಸೀಸನ್ ಗಳಿಂದನೂ ಬಿಗ್ ಬಾಸ್ ನ ಗೆದ್ದಿರುವಂತ ಹಿಸ್ಟ್ರಿನೇ ಇಲ್ಲ ಅನ್ನೋದ್ರ ಮೂಲಕ ಧ್ರುವಂತ್ ಅವ್ರಿಗೆ ಮುಖಕ್ಕೆ ಹೊಡೆದಂಗೆ ಹೇಳಿದ್ರು ಸುದೀಪ್ ಸರ್. ಹಿಂಗಿದ್ರೆ ನೀವು ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಮನೇಲಿ ಸರ್ವೈವ್ ಆಗ ಸರ್ವೈವ್ ಆಗೋದಕ್ಕೆ ಆಗೋದಿಲ್ಲ ಧ್ರುವಂತ್ ಅವರೇ ಅನ್ನೋ ರೇಂಜ್ಗೆ ಅವ್ರಿಗೆ ಡೈರೆಕ್ಟ್ ಆಗೇನೆ ಹೇಳಿದ್ರು. ಅಂಡ್ ಧ್ರುವಂತ್ ಅವರು ಏನ್ ಕಳೆದ ಎರಡು ವಾರಗಳಿಂದ ಅವರ ಆಟವನ್ನ ಮರೆತು ಬೇರೆಯವ್ರಿಗೋಸ್ಕರ ತ್ಯಾಗ ಮಾಡೋದ್ರಲ್ಲಿ ಜೀವನ ಕಳೀತಾ ಇದ್ದಾರೆ. ಅದರ ವಿಚಾರವಾಗಿ ಇವತ್ತಿಂದ ಆದ್ರೂ ಮಂಡೇ ಎಪಿಸೋಡ್ ನಿಂದ ಆದ್ರೂ ಎಚ್ಚೆತ್ಕೊಳ್ತಾರೆ ಧ್ರುವಂತರ ಅಂತ ನಾನು ಅನ್ಕೊಂಡಿದೀನಿ. ಯಾಕಂದ್ರೆ ಅಷ್ಟು ಡೈರೆಕ್ಟ್ ಆಗಿ ಅಷ್ಟು ಫೇಸ್ ಟು ಫೇಸ್ ಸುದೀಪ್ ಸರ್ ಡೈರೆಕ್ಟ್ ಆಗಿ ಮುಖಕ್ಕೆ ಕೊಡ್ದಂಗೆನೆ ಹೇಳಿದ್ರು. ಇಲ್ಲಿ ಇಂಥ ಬಿಹೇವಿಯರ್, ಇಂಥ ಮಾತುಕತೆ ಮಾತಾಡೋರು ಯಾವುದೇ ಕಾರಣಕ್ಕೂ ಗೆದ್ದಿರೋ ಹಿಸ್ಟ್ರಿನೇ ಇಲ್ಲ ಬಿಗ್ ಬಾಸ್ ಅಲ್ಲಿ ಅಂತ ಹೇಳಿದ್ರು.
ಅಂಡ್ ನನಗೆ ಪದೇ ಪದೇ ಬಿಗ್ ಬಾಸ್ ಅವರು ಯಾಕೋ ಅಶ್ವಿನಿ ಗೌಡ ಇರೋ ವಿಚಾರದಲ್ಲಿ ತುಂಬಾ ಫೇವರಿಸಮ್ ಮಾಡ್ತಾ ಇದಾರೆ ಅಂತ ಅನಿಸ್ತಾ ಇದೆ. ಯಾಕೆ ಈ ವಿಚಾರ ಹೇಳ್ತಾ ಇದೀನಿ ಅಂದ್ರೆ, ಹೌದು, ಹಂಡ್ರೆಡ್ ಪರ್ಸೆಂಟ್ ಕಾಕ್ರೋಚ್ ಸುಧಿ ಅವರು ತಮಗೆ ನೀಡಿದ್ದಂತಹ ಅಸುರಾಧಿಪತಿಯ ಟಾಸ್ಕ್ ನಲ್ಲಿ ಫೈಲ್ ಆದ್ರು. ಅವರು ಆ ರೇಂಜ್ ಎಂಟರ್ಟೈನ್ಮೆಂಟ್ ನೀಡಕ್ಕಾಗ್ಲಿಲ್ಲ, ಮನೆಯ ಅಭ್ಯರ್ಥಿಗಳ ಮೇಲೆ ಅಸುರಾಧಿಪತಿಯ ದಬ್ಬಾಳಿಕೆಯನ್ನು ನಡ್ಸಕ್ಕಾಗ್ಲಿಲ್ಲ. ಬಟ್ ಸುಧಿಯವರ ಮಾತುಗಳಲ್ಲಿ ಹೇಳಿದಾಗ ಅದು ಒಂದು ನಿಜ ಇದೆ. ಯಾಕೆಂದ್ರೆ ಇದು ಬಿಗ್ ಬಾಸ್ ಮನೆ, ನಾವು ಮಾಡಲ್ಲ, ನಮ್ಗೆ ನಾವು ನಿಮ್ಗೆ ಆಪೋಸಿಟ್ ಇರ್ತೀವಿ, ನಾವು ಮಾಡಲ್ಲ ಅನ್ನೋರು ಹೊಡೆದ್ಬಿಟ್ಟು ಬೈದ್ಬಿಟ್ಟು ಮಾಡ್ಸಕ್ ಆಗಲ್ಲ. ಈ ಒಂದು ಟಾಸ್ಕ್ ಅಸುರಾಧಿಪತಿಯ ಟಾಸ್ಕ್ ಅಲ್ಲಿ ಅಶ್ವಿನಿ ಗೌಡ ಅವರು ಮೊದಲಿಂದನೂ ಸುಧಿ ಅವರಿಗೆ ಆಪೋಸಿಟ್ ಆದ್ರು, ಮೊದಲಿಂದನೂ ಮನೆಯವ್ರನ್ನ ಎತ್ಕಟ್ಟಕ್ ಟ್ರೈ ಮಾಡ್ತಾ ಇದ್ರು ಅಂಡ್ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ರು. ನಮ್ಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇತ್ತು ಏನ್ ಎಪಿಸೋಡ್ಸ್ ಅಲ್ಲಿ ಅಶ್ವಿನಿ ಗೌಡ ಅವರೇ ಜಾನ್ವಿ ಅವ್ರನ್ನಾಗಿರ್ಬೋದು, ರಕ್ಷಿತಾ ಅವ್ರನ್ನಾಗಿರ್ಬೋದು ಇನ್ಫ್ಲೂಯೆನ್ಸ್ ಮಾಡಿದ್ದು, ಮತ್ತೆ ಕಾಕ್ರೋಚ್ ಸುಧಿ ಅವ್ರ ವಿರುದ್ಧವಾಗಿ ತಿರುಗ್ ಬೀಳೋ ತರ ಮಾಡಿದ್ದು. ಸೊ ಎಲ್ಲೋ ಒಂದ್ ಕಡೆ ಕಾಕ್ರೋಚ್ ಸುಧಿ ಅವ್ರು ಹೇಳಿದ ಮಾತುನು ನಿಜಾನೇ. ಆ ಬಿಗ್ ಬಾಸ್ ಮನೇಲಿ ಯಾರನ್ನೋ ಹೊಡೆದ್ಬಿಟ್ಟು ಬೈದ್ಬಿಟ್ಟು ಕೆಲಸ ಮಾಡಿಸ್ಕೊಳಕ್ಕಾಗಲ್ಲ. ಸೊ ಬಿಗ್ ಬಾಸ್ ಎಲ್ಲೋ ಒಂದ್ ಕಡೆ ಅಶ್ವಿನಿ ಅವರು ಅಸುರಾಧಿಪತಿ ಸುಧಿ ಅವರ ಮಾತು ಕೇಳೋ ತರ ಏನಾದ್ರೂ ಅನೌನ್ಸ್ಮೆಂಟ್ ಕೊಡ್ಬೇಕಾಗಿತ್ತು, ಇಲ್ಲ ಒಂದು ಲೆಟರ್ ಕಳ್ಸ್ಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ. ಅಂಡ್ ಪದೇ ಪದೇ ಅಶ್ವಿನಿ ಗೌಡ ಅವ್ರ ಮನೆಯವ್ರ ಎಲ್ಲಾರ ಮೇಲೇನು ಮಾತು ಜಾರದಾಗ ಏ ಬಿಗ್ ಬಾಸ್ ಕಡೆಯಿಂದ ಆಗಿರ್ಬೋದು, ಪಂಚಾಯತಿಯಲ್ಲಿ ಆಗಿರ್ಬೋದು, ಅವ್ರಿಗೆ ಈ ತರ ಮಾತು ಜಾರ್ತಾ ಇದಾರ ಅಂತ ಹೇಳ್ತಾ ಇರೋರು ಯಾರು ಇಲ್ಲ. ಬಟ್ ಅವ್ರನ್ನ ವಿಚಾರದಲ್ಲಿ ಯಾರಾದ್ರೂ ಸಣ್ಣ ಮಾತಂದ್ರು ಸಹ ಆಯಮ್ಮ ಸಿಡಿಮಿಡಿಗೊಂತಾರೆ. ಅದ್ರ ವಿಚಾರವಾಗಿ ಬಿಗ್ ಬಾಸ್ ಅವರು ಮಾತಾಡ್ಬೇಕು. ಇವಾಗ ಅಶ್ವಿನಿ ಗೌಡ ಅವ್ರೊಬ್ರೇ ಅಲ್ಲ ಅಲ್ವಾ ಬಿಗ್ ಬಾಸ್ ಮನೆಯಲ್ಲಿ ಏನು ದೊಡ್ಡ ಸರ್ವಾಧಿಕಾರಿ ತರ ಇರ್ಬೇಕು, ಇಲ್ಲಾಂದ್ರೆ ರಾಣಿ ತರ ಇರ್ಬೇಕು ಅನ್ನೋದು. ಆ ಬಿಗ್ ಬಾಸ್ ಮನೆಗೆ ಹೋಗ್ಬೇಕಂದ್ರೆ ಹದಿನೆಂಟು ಹದಿನೇಳು ಕಂಟೆಸ್ಟೆಂಟ್ ಗಳು ಎಲ್ಲಾರು ಅವರ ಒಂದು ಹಿನ್ನೆಲೆಯಲ್ಲಿ ತುಂಬಾನೇ ಕಷ್ಟ ಬಿದ್ಕೊಂಡು ಆರೆಂಜ್ ಬಂದಿರ್ತಾರೆ. ಸೊ ಎಲ್ಲರಿಗೂ ಸಿಗುವಂತ ಮರ್ಯಾದೆ ಎಲ್ಲರಿಗೂ ಸಿಗ್ಲೇಬೇಕು. ಅಶ್ವಿನಿ ಗೌಡನೇ ಒಂಥರ ನೋಡ್ತಾ ಇದಾರೆ ಬಿಗ್ ಬಾಸ್ ಅಂತ ನನಗೆ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ಜಾನ್ವಿ ಅವ್ರ ಬಗ್ಗೆ ಮಾತಾಡ್ಬೇಕು. ಜಾನ್ವಿ ಅವರು ಹೇಳಿದ್ರು ಏನು ಆ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಗಳು ಜಾನ್ವಿ ಅವರು ಅಶ್ವಿನಿ ಗೌಡ ಅವರಿಂದ ಇನ್ಫ್ಲೂಯೆನ್ಸ್ ಆಗ್ತಾ ಇದಾರೆ ಅಂತ ಹೇಳಿದಾಗ ಜಾನ್ವಿ ಅವರು ಇಲ್ಲ, ನಾನು ಯಾರಿಂದನೂ ಇನ್ಫ್ಲೂಯೆನ್ಸ್ ಆಗಿಲ್ಲ, ನನ್ನ ಓನ್ ಆಟ ನಾನು ಆಡ್ತಾ ಇದೀನಿ ಅಂತ ಹೇಳಿದ್ರು. ಬಟ್ ನಮಗೆ ಎಪಿಸೋಡ್ಸ್ ನಲ್ಲಿ ನೋಡಿದಾಗ ಜಾನ್ವಿ ಅವರು ಸಹ ಅಶ್ವಿನಿ ಗೌಡ ಅವರಿಂದ ಇನ್ಫ್ಲೂಯೆನ್ಸ್ ಆದ್ರು ಅಂತ ಅಂತ ಅನಿಸ್ತಾ ಇತ್ತು. ಬಟ್ ಕಳೆದ ವಾರಕ್ಕೆ ಕಂಪೇರ್ ಮಾಡಿದ್ರೆ ಈ ಒಂದು ವಾರ ಜಾನ್ವಿ ಅವರ ಕಡೆಯಿಂದ ಒಂದು ಮಟ್ಟಿಗೆ ಉತ್ತಮ ರೀತಿ ಆಟನೇ ಕಾಣಿಸ್ಕೊಂತು. ಅಂದು ಈ ಒಂದು ವಾರ ನಮಗೆ ಫುಟೇಜ್ ನಲ್ಲಿ ಕಾಣಿಸಿದ್ದವರು ಎಪಿಸೋಡ್ ನಲ್ಲಿ ಹೆಚ್ಚಲ್ಲಿ ಕಾಣಿಸ್ಕೊಂಡವ್ರು ಅಂದ್ರೆ ರಕ್ಷಿತಾ ಅವರು. ರಕ್ಷಿತಾ ಶೆಟ್ಟಿ ಏನು ಮೊದಲನೇ ದಿನನೇ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಆಚೆ ಹೋಗಿ ಮತ್ತೆ ಎರಡನೇ ವಾರಕ್ಕೆ ಎಂಟ್ರಿ ಕೊಟ್ರು. ಈ ಒಂದು ವಾರ ರಕ್ಷಿತಾ ಶೆಟ್ಟಿ ಅವರು ಉತ್ತಮ ರೀತಿಯ ಕಂಟೆಂಟ್ ನೀಡಿದ್ರು. ಅಸುರಾಧಿಪತಿ ವಿರುದ್ಧವಾಗಿ ತಿರುಗಿಬಿದ್ದಿದ್ದಾಗಿರ್ಬೋದು ಅಂಡ್ ಅಲ್ಲಲ್ಲಿ ಫನ್ ಜನರೇಟ್ ಮಾಡ್ತಾ ಕಾಣಿಸಿದಾಗಿರ್ಬೋದು. ರಕ್ಷಿತಾ ಶೆಟ್ಟಿಗೆ ಆ, ಒಂದು ಈಗ ಬೆನಿಫಿಟ್ ಏನಪ್ಪಾ ಅಂದ್ರೆ ಅವರ ಒಂದು ಮಾತು, ಅವರ ಒಂದು ಸ್ಪೀಡ್ ಟಾಕ್, ಅದು ಸ್ವಲ್ಪ ಮನರಂಜನೆ ನೀಡೋ ತರ ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಅಂಡ್ ನಾನು ಅನ್ಕೊಂಡೆ ಈ ಒಂದು ಪಂಚಾಯತಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸತೀಶ್ ಅವ್ರ ಬಗ್ಗೆ ಮತ್ತೆ ಚಂದ್ರಪ್ರಭಾ ಅವರ ಕುರಿತು ಅದೇನ್ ಗ್ಲಾಸ್ ಹೊಡೆದಾಕಿದ್ರು, ಆಲ್ಮೋಸ್ಟ್ ಅದು ಫಿಸಿಕಲ್ ಆದಂಗೆ. ಆ ಗ್ಲಾಸ್ ಹೊಡೆದಾಗ ಚೂರು ಯಾರಿಗಾದ್ರೂ ಎಗರ್ಬೋದಾಯ್ತು. ಆ ಮಟ್ಟಿಗೆ ಹೋದಾಗ ಆ ಒಂದು ಜಗಳದ ಬಗ್ಗೆ ಆ, ಇವ್ರಿಗೆ ಸ್ವಲ್ಪ ಬುದ್ಧಿವಾದ ಹೇಳ್ಬೇಕಾಯ್ತು. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕಂಟೆಸ್ಟೆಂಟ್ ಆ ರೀತಿ ಬಿಗ್ ಬಾಸ್ ಮನೇಲಿ ನಡ್ಕೊಳ್ದೆ ಇರೋ ತರ ಅವ್ರಿಗೆ ಬುದ್ಧಿವಾದ ಹೇಳ್ಬೇಕಾಯ್ತು ಅಂತ ನನಗನ್ನಿಸ್ತು. ಬಟ್ ಆ ಒಂದು ವಿಚಾರವಾಗಿ ಸಹ ಅಷ್ಟೊಂದು ಏನು ಮಾತುಕತೆ ನಾ ಮಾಡ್ಲಿಲ್ಲ, ಬೈಲಿಲ್ಲ ಸುದೀಪ್ ಸರ್. ನಂತರ ಆ ಮಲ್ಲಮ್ಮನವರು ಮಲ್ಲಮ್ಮನವರು ಪದೇ ಪದೇ ನ ಮನೆಯವರೆಲ್ಲರೂ ನನ್ಗೆ ಗೊತ್ತಿಲ್ಲ ಅಂತ ಅನ್ಕೋತಾ ಇದಾರೆ, ಗೊತ್ತಿಲ್ಲ ಅಂತ ನನ್ಗೆ ಅನ್ಕೋತಾ ಇದಾರೆ ಅಂದ್ಬಿಟ್ಟು ಅವ್ರನ್ನ ಅವರು ಎಲ್ಲೋ ಒಂದ್ ಕಡೆ ಮನೆಯವರಿಂದ ದೂರ ಮಾಡ್ಕೋತಾ ಇದಾರೆ ಅಂತ ನನಗೆ ಅನಿಸ್ತಾ ಇದೆ. ಅಂಡ್ ಮಲ್ಲಮ್ಮನವರು ಕಳೆದ ವಾರಕ್ಕೆ ಕಂಪೇರ್ ಮಾಡಿದ್ರೆ ಈ ಒಂದು ವಾರ ಆಟಗಳಲ್ಲಿ ಅಷ್ಟೊಂದು ಕಾಣಿಸ್ಕೊಂಡ್ಲಿಲ್ಲ. ಅಂಡ್ ಆ ಈ ಒಂದು ಪಂಚಾಯತಿಯಲ್ಲಿ ಇನ್ನೊಬ್ರು ಕುರಿತಾಗಿ ಹೆಚ್ಚಿಗೆ ಮಾತುಕತೆ ಆಯ್ತು. ಅದು ಯಾರಪ್ಪ ಅಂದ್ರೆ ಮಂಜು ಭಾಷಿಣಿ ಮತ್ತೆ ಆ, ರಶಿಕಾ ಅವರು. ರಶಿಕಾ ಅವರು ಮತ್ತೆ ಮಂಜು ಭಾಷಿಣಿಗೆ ಆ, ಕಳಪೆ ನೀಡಿದ್ರು ಅಶ್ವಿನಿ ಗೌಡ ಅವರು ಕಳೆದ ಎಪಿಸೋಡ್ ನಲ್ಲಿ. ಸೊ ಅದರ ಕುರಿತಂತೆ ರಶಿಕಾ ಅವರು ಸಹ ಡಿಸಪಾಯಿಂಟ್ ಆಗಿದ್ರು. ಅಂಡ್ ಅವ್ರು ಜೈಲಲ್ಲಿ ಇರ್ಬೇಕಾದ್ರೆ ಅಶ್ವಿನಿ ಅವರ ಬರ್ತಡೇಗೆ ಕಟ್ ಮಾಡಿದಂತ ಕೇಕ್ ರಶಿಕಾ ಅವರು ಮತ್ತೆ ಮಂಜು ಭಾಷಿಣಿ ಅವರು ತಿಂದಿದ್ರಿಂದ ಮನೆಯಲ್ಲಿದ್ದಂತ ಎಲ್ಲಾ ಕಂಟೆಸ್ಟೆಂಟ್ ಗಳಿಗೆ ಬಿಗ್ ಬಾಸ್ ನ ಮುಂದಿನ ಆದೇಶದವರೆಗೂ ಊಟ ಸೇವಿಸಂಗಿಲ್ಲ, ಏನು ಜೈಲಲ್ಲಿ ಇದ್ದಂತಹ ಮಂಜು ಭಾಷಿಣಿ ಮತ್ತೆ ರಶಿಕಾಗೆ ನೀಡಿದ್ರು ಗಂಜಿ, ಅದನ್ನ ಕುಡ್ಕೊಂಡಿರಿ ಅಂತ ಬಿಗ್ ಬಾಸ್ ಪನಿಷ್ಮೆಂಟ್ ನೀಡಿದ್ರು. ಈ ಒಂದು ವಿಚಾರವಾಗಿ ಆ, ರಶಿಕಾಗೆ ಮತ್ತೆ ಮಂಜು ಭಾಷಿಣಿಗೆ ಕ್ಲಿಯರ್ ಆದಂತಹ ಒಂದು ಐಡಿಯಾ ಇತ್ತಂತೆ, ಇದು ಮಿಸ್ ನಾವು ರೂಲ್ ಮೀರ್ತಾ ಇದೀವಿ ಅಂತ. ಆದ್ರೂ ಸಹ ಅವರು ತಗೊಂಡ್ರು ಅಂದ್ಬಿಟ್ಟು ಅವರನ್ನು ಒಪ್ಕೊಂಡ್ರು. ಅಂಡ್ ಮಂಜು ಭಾಷಿಣಿ ಅವ್ರ ವಿರುದ್ಧ ಆಲ್ಮೋಸ್ಟ್ ಮನೇಲಿದ್ದಂತಹ ಎಲ್ಲರೂ ಸಹ ಮಂಜು ಭಾಷಿಣಿ ಅವರು ಈ ಒಂದು ವಾರ ಬಿಗ್ ಬಾಸ್ ಇಟ್ಟಂತ ರೂಲ್ ನ ತುಂಬಾನೇ ಮೀರಿದ್ದಾರೆ ಅಂದ್ಬಿಟ್ಟು ಪ್ರತಿಯೊಬ್ರು ಧ್ವನಿ ಎತ್ತಿದ್ರು ಆ ಒಂದು ಏನು ಕಿಚ್ಚ ಸುದೀಪ್ ಸರ್ನ ಒಂದು ಪಂಚಾಯಿತಿಯಲ್ಲಿ. ಅಂಡ್ ಸುದೀಪ್ ಸರ್ ಸಹ ರ- ರಶಿಕಾ ಅವರಿಗೆ ಮಂಜು ಭಾಷಿಣಿಗೆ ಕೆಲವ ಕೆಲವೊಂದು ಮಾತುಗಳನ್ನ ಟಿಪ್ಸ್ ನ ಸಹ ಹೇಳಿದ್ರು, ಈ ತರ ನಡ್ಕೊಳ್ಳೋದು ಕರೆಕ್ಟ್ ಅಲ್ಲ ಅಂತ. ಅಂಡ್ ಮೈನ್ ಆಗಿ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗಿ ನಡೆದಿದ್ ಯಾವ್ದನ್ನ ಯಾವ್ದರ ಸುತ್ತ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಮೂಲ ನಿಯಮಗಳನ್ನ ಮೀರ್ತಾ ಇದ್ದೀರಾ ನೀವು. ಬಿಗ್ ಬಿಗ್ ಬಾಸ್ ಇಟ್ಟಿರೋ ಮ- ನಿಯಮಗಳನ್ನ ನಿಮ್ಮ ಪಕ್ಕದ ಕಂಟೆಸ್ಟೆಂಟ್ ಗಳು ಇಟ್ಟಿದ್ದಾರೆ, ಅವರಿಗೆ ಉರ್ಸೋಣ ಅಥವಾ ಅವರಿಗೆ ಬುದ್ಧಿ ಕಲಿಸೋಣ ಅನ್ನೋ ಒಂದು ಇದ್ರಲ್ಲಿ ಬಿಗ್ ಬಾಸ್ ಮನೆಯ ರೂಲ್ಸ್ ನ, ಬಿಗ್ ಬಾಸ್ ಮನೆಯ ಏನು ಇಷ್ಟು ದಿನಗಳಿಂದ ನಡ್ಕೊಂಡ್ ಬಂದಿರೋ ಒಂದು ಸೀರಿಯಸ್ನೆಸ್ ಇದೆ, ಆ ಸೀರಿಯಸ್ನೆಸ್ ನ ಈ ಒಂದು ಸೀಸನ್ ಕಂಟೆಸ್ಟೆಂಟ್ ಗಳನ್ನೇ ಮೀರ್ತಾ ಇದ್ದೀರಾ, ಮಿಸ್ಲೀಡ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಅಂತ ಫುಲ್ ಎಪಿಸೋಡ್ ನ ತುಂಬಾ ಆ, ಉದ್ದಕ್ಕೂ ನಡೆದಂತಹ ಚರ್ಚೆ ಅದಾಗಿತ್ತು. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ನಮಗೆ ಹೈಲೈಟ್ ಆಫ್ the episode ಏನಪ್ಪಾ ಅಂದ್ರೆ ಸುದೀಪ್ ಸರ್ ಬಾಯಿಂದ ಬಂದಂತ ಮಾಸ್ ಎಲಿಮಿನೇಷನ್ ಆಗುತ್ತೆ ಅಂದ್ಬಿಟ್ಟು. ಏನು ಮೂರನೇ ವಾರದಲ್ಲಿ ಫಿನಾಲೆ ಬರ್ತಾ ಇದೆ, ಆ ಒಂದು ಫಿನಾಲೆಗೆ ಮುಂಚೆನೆ ಮನೆಯಿಂದ ಮಾಸ್ ಎವಿಕ್ಷನ್ ನಡೆಯಲಿದೆ. ಎಷ್ಟು ಜನ ಬೇಕಾದ್ರೂ ಎಲಿಮಿನೇಟ್ ಆಗ್ಬೋದು, ಹಾಫ್ಗೆ ಹಾಫ್. ಇವಾಗ ಸೆವೆಂಟೀನ್ ಇರೋರು almost seven to eight members ಬೇಕಾದ್ರೆ ಒಂದೇ ವಾರದಲ್ಲಿ ಎವಿಕ್ಟ್ ಆಗಿ ಮನೆಯಿಂದ ಹೊರಗಡೆ ಹೋಗೋ ಚಾನ್ಸಸ್ ಸಹ ಇದೆ ಅಂದ್ಬಿಟ್ಟು ಸುದೀಪ್ ಸರ್ ಹೇಳ್ತಾ ಇದ್ರು. ಇವತ್ತಿನ ಎಪಿಸೋಡ್ ನಲ್ಲಿ ಯಾರ್ಯಾರೆಲ್ಲ ಸೇವ್ ಆಗ್ತಾರೆ, ಯಾವ ಆರ್ಡರ್ ನಲ್ಲಿ ಸೇವ್ ಆಗ್ತಾರೆ, ಯಾರು ಇವತ್ತಿನ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿ ಇನ್ನೊಂದು ಹಾಫ್ ಅನ್ ಅವರ್ ಅಲ್ಲಿ ಅಪ್ಲೋಡ್ ಮಾಡ್ತೇನೆ. ಆ ಒಂದು ವಿಡಿಯೋನು ಸಹ ನೋಡಿ. Thank you.